ಗೇಲ್ಗೆ ಸಿರಿಗನ್ನಡಂ ಬಾಳ್ಗೆ. ವೇದಿಕೆಯ ಮೇಲೆ ವಿರಾಜಮಾನರಾಗಿರುವ ಎಲ್ಲ ಗುರು ಹಿರಿಯರು ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವ ಎಲ್ಲ ಗುರು ಸಮಾನರಿಗೂ ನನ್ನ ನಮಸ್ಕಾರಗಳನ್ನ ಅರ್ಪಿಸುತ್ತಾ, ನನ್ನ ಮೊದಲ ಪ್ರಯತ್ನದಲ್ಲಿ ನಾನು ಕವನ ವಾಚನವನ್ನ ಹೇಳಿಕೆ ಇಷ್ಟಪಡ್ತೀನಿ. ನನ್ನ ಕವನ ವಾಚನದ ಶೀರ್ಷಿಕೆ ಬಂದ್ಬಿಟ್ಟು ವಿದ್ಯೆ ನೀಡಿದ ನಮ್ಮೂರ ಶಾಲೆ ಅಂತ ಹೇಳಿ. ಶ್ರೀ ಆರ್ ಟಿ ದೇಸಾಯಿ ಅವರು ಕಟ್ಟಿಸಿ ಶ್ರೀ ಆರ್ ಟಿ ದೇಸಾಯಿ ಅವರು ಕಟ್ಟಿ ಬೆಳೆಸಿದ ಈ ಶಾಲೆ ಪ್ರಕೃತಿಯ ಮಡಲಿನಲ್ಲಿ ಹಲವಾರು ವಿದ್ಯಾರ್ಥಿಗಳಿಗೆ ಬದುಕನ್ನ ಕಟ್ಟಿಕೊಟ್ಟಂತಹ ಈ ಶಾಲೆ. ನಡೆಯುತ್ತಾ ಕಲಿಯಲು, ಕಲಿಯುತ್ತಾ ನಡೆಯಲು, ನಲಿಕಲಿ ಕಲಿನಲಿ ಇಲ್ಲಿಹುದು. ನಡೆಯುತ್ತಾ ಕಲಿಯಲು, ಕಲಿಯುತ್ತಾ ನಡೆಯಲು, ನಲಿಕಲಿ ಕಲಿನಲಿ ಇಲ್ಲಿಹುದು. ಈ ಅಂಗಳದಲ್ಲಿ ಆಡುತ್ತಿದ್ದೆವು ಆಟ, ಈ ಕೊಠಡಿಗಳಲ್ಲಿ ಕಲಿಯುತ್ತಿದ್ದೆವು ಪಾಠ. ಮುಂಜಾನೆ ಹಿಡಿಯುತ್ತಿದ್ದೆವು ಹಾಲಿನ ಲೋಟ, ಮಧ್ಯಾಹ್ನ ಸವಿಯುತ್ತಿದ್ದೆವು ಬಿಸಿ ಊಟ, ಸಾಯಂಕಾಲದ ಹೊತ್ತಿಗೆ ಸೇರುತ್ತಿದ್ದೆವು ಮಿತ್ರರ ಕೂಟ. ಸಾಯಂಕಾಲದ ಹೊತ್ತಿಗೆ ಸೇರುತ್ತಿದ್ದೆವು ಮಿತ್ರರ ಕೂಟ. ನಮ್ಮ ಗುರುಗಳು ಆಡಿಸುತ್ತಿದ್ದರು ಒಳ್ಳೆಯ ಆಟ, ಒಳ್ಳೆಯ ಆಟ. ಬಾಯಲ್ಲಿ ವರ್ಣಿಸಲಾಗದು ನಮ್ಮ ಶಾಲೆಯ ಮಹಿಮೆ, ಬಾಯಲ್ಲಿ ವರ್ಣಿಸಲಾಗದು ನಮ್ಮ ಶಾಲೆಯ ಮಹಿಮೆ. ಅದಕ್ಕೆ ದರ್ಪಣದಂತಿರುವುದು ಈ ಶಾಲೆಯ ವಿದ್ಯಾರ್ಥಿಗಳ ಗರಿಮೆ, ವಿದ್ಯಾರ್ಥಿಗಳ ಗರಿಮೆ. ಇಲ್ಲಿ ನಮ್ಮ ಗುರುಗಳೇ ನಮಗೆ ಸ್ಫೂರ್ತಿ, ಮುಂದೆ ತರುವೆವು ಅವರಿಗೆ ಕೀರ್ತಿ. ಇಲ್ಲಿ ನಮ್ಮ ಗುರುಗಳೇ ನಮಗೆ ಸ್ಫೂರ್ತಿ, ಮುಂದೆ ತರುವೆವು ಅವರಿಗೆ ಕೀರ್ತಿ. ತನು ಮನ ಧನಗಳನ್ನ ಮೈಗೂಡಿಸಿಕೊಂಡು ಕಲಿಸಿದ ನಮ್ಮ ಹೆಮ್ಮೆಯ ಗುರುಗಳು ಇಂದು ಅವರೇ ನಮ್ಮ ಬದುಕಿನ ಆಶಾ ಕಿರಣಗಳು. ಇಂದು ನಮ್ಮ ಬದುಕಿನ ಆಶಾ ಕಿರಣಗಳು ನಮ್ಮ ಗುರುಗಳು. ಸುತ್ತ ಹತ್ತೂರಿಗೂ ಮಾದರಿಯಾಗಿರುವ ಈ ನಮ್ಮೂರ ಶಾಲೆ, ಸುತ್ತ ಹತ್ತೂರಿಗೂ ಮಾದರಿಯಾಗಿರುವ ಈ ನಮ್ಮ ಶಾಲೆ, ಹತ್ತಾರು ಕಟ್ಟಡದ ಅಂದದ ಶಾಲೆ, ನೂರಾರು ಬೋಧನೋಪಕರಣಗಳ ಚಂದದ ಶಾಲೆ, ಹತ್ತಾರು ಕಟ್ಟಡದ ಅಂದದ ಶಾಲೆ, ನೂರಾರು ಬೋಧನೋಪಕರಣಗಳ ಚಂದದ ಶಾಲೆ. ಮಾತೃಭಾಷೆಯ ಜೊತೆಗೆ ಸಹ ಭಾಷೆಗಳನ್ನು ಸಮ್ಮಿಳಿತಗೊಳಿಸಿಕೊಂಡು ಕಲಿಸುವ ಈ ಶಾಲೆ, ಭಾತೃತ್ವ ಭಾವನೆಯ ಬೆಳೆಸುವ ಶಾಲೆ, ಅಜ್ಞಾನದ ಅಂಧಕಾರವ ಓಡಿಸುವ ಶಾಲೆ, ಸುಜ್ಞಾನದ ಜ್ಞಾನವ ಪಸರಿಸುವ ಈ ಶಾಲೆ, ಅಜ್ಞಾನದ ಅಂಧಕಾರವ ಓಡಿಸುವ ಶಾಲೆ, ಸುಜ್ಞಾನದ ಜ್ಞಾನವನ್ನ ಬೆಳಕನ್ನ ಪಸರಿಸುವ ನಮ್ಮೂರ ಶಾಲೆ.
ನಾಡು ನುಡಿ ಸಂಸ್ಕೃತಿಯ ಕುರಿತು ಮಕ್ಕಳನ್ನ ಕಲಿಸಿ ಬೆಳೆಸುವ ಈ ಶಾಲೆ ಇಂದು ದಿನಾಂಕ ಇಪ್ಪತ್ತ್ ಮೂರರಂದು ಹಾಗೂ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರರಂದು ಬಾಗಲಕೋಟೆ ಜಿಲ್ಲೆಯ ಹನ್ನೆರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಮುಖಾಂತರ ಸರ್ವ ಕನ್ನಡ ಹೃದಯಗಳನ್ನು, ಸರ್ವ ಕನ್ನಡ ಮನಸ್ಸುಗಳನ್ನು ತನ್ನತ್ತ ಸೆಳೆಯುವ, ತನ್ನತ್ತ ಆಕರ್ಷಿಸ ಆಕರ್ಷಿಸುವಂತಹ ನಮ್ಮೂರ ಶಾಲೆ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೆರವನ್ನ ತನ್ನ ಮುಡಿಗೇರಿಸಿಕೊಂಡ ನಮ್ಮೂರ ಶಾಲೆ, ನಮ್ಮೂರ ಶಾಲೆ. ಈ ಶಾಲೆಯ ಈ ಶಾಲೆಯಲ್ಲಿ ಕಲಿತಿರ್ತಕ್ಕಂತಹ ನಾವೆಲ್ಲರೂ ಅದೆಷ್ಟೋ ಪುಣ್ಯಾದಿಗಳೆಂದು ಹೇಳುತ್ತಾ ಅವಕಾಶಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಮನಗಳನ್ನ.